ನಗರ ಪ್ರದೇಶಗಳಿದ್ದಾವೆ, ಇಲ್ಲಿ ಎಲೆಕ್ಷನ್ ನಡೀತಾ ಇದೆ. ಇದಾದ್ಮೇಲೆ ಜಿಲ್ಲಾ ಪಂಚಾಯಿತಿಗೆ ಮತ್ತು BBMPಗೂ ಕೂಡ ಎಲೆಕ್ಷನ್ ಮಾಡುವ ಸಂಕಲ್ಪವನ್ನ ಸರ್ಕಾರ ನಾವು ಮಾಡಿದ್ದೇವೆ. ಇರ್ಲಿ, ಈಗ ಈ ಚುನಾವಣೆ ಈ ಏರಿಯಾ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಹೇಳಿದ್ರೆ ಇದು ಬಹಳ ಇಂಪಾರ್ಟೆಂಟ್. ಇದು ಮೊದಲನೇ ಟರ್ಮ್ಗೆ ನಡೀತಾ ಇರೋ ಚುನಾವಣೆ ಈ ಮುನ್ಸಿಪಾಲ್ಟಿಗೆ. ಮೊದಲನೇ ಟರ್ಮ್ ಅಲ್ಲಿ ಗೆದ್ದು ಒಳ್ಳೆ ಫೌಂಡೇಶನ್ ಹಾಕಿದ್ರೆ ಬಾಡಿ ನಾಳೆ ಇಲ್ಲಿ ಡೆವಲಪ್ಮೆಂಟ್ ಹಂಗೆ ಚೆನ್ನಾಗಿ ಆಗುತ್ತೆ. ಯಾಕಂದ್ರೆ ಫೌಂಡೇಶನ್ ಮೇಲೆ ನಿಂತಿರ್ತದೆ. ಮೊದಲನೇ ಟರ್ಮ್ ಅಲ್ಲಿ ಒಳ್ಳೆ ಫೌಂಡೇಶನ್ ಹಾಕಿದ್ರೆ ಅದೇ ನಾಳೆ ಒಂದಿನ ಒಳ್ಳೆ ಅಭ್ಯಾಸವಾಗಿ ಬೆಳೀತದೆ, ನಿರಂತರವಾಗಿ ಅದು ಅಭಿವೃದ್ಧಿಗೆ ಪೂರಕವಾಗಿ ಆಗುತ್ತೆ. ಈಗ ಒಳ್ಳೆ ಕೆಲಸ ಇಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ ಈಗ ಶಾಸಕರು ಮಂಜಣ್ಣವರು ಕಾಂಗ್ರೆಸ್ನವರು ಇದ್ದಾರೆ, ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕಾಂಗ್ರೆಸ್ನವರು ಇದ್ದಾರೆ, ಜೊತೆಗೆ MLC ಕಾಂಗ್ರೆಸ್ನವರು ಇದ್ದಾರೆ ಅನಿಲ್ ಕುಮಾರ್ ಅವರು. ಇನ್ನೊಂದು ಕಡೆ ನಜೀರ್ ಅಹಮದ್ ಅವರು ನಮ್ಗೆಲ್ಲರಿಗೂ ಹಿರಿಯರು, ಅವರು ಕಾಂಗ್ರೆಸ್ನವರು ಇದ್ದಾರೆ. ಬೈರತಿ ಸುರೇಶು ಮಿನಿಸ್ಟ್ರು, ಅವರು ಕಾಂಗ್ರೆಸ್ನವರು ಇದ್ದಾರೆ. ಸರ್ಕಾರ ಕಾಂಗ್ರೆಸ್ ಇದೆ. ಅವರೆಲ್ಲರ ಜೊತೆಗೆ ನಾವು ಕೂಡ ಈ ಭಾಗದ ಹುಟ್ಟಿ ಬೆಳೆದವರಾಗಿ, ಈ ಭಾಗದ ಋಣದಲ್ಲಿ ಬದುಕಿರೋರಾಗಿ ನಾವು ಕೂಡ ಅವ್ರ ಜೊತೆಗೆ ಇದ್ದೇವೆ. ಸುದರ್ಶನ್ ಅವರು ಕಾಂಗ್ರೆಸ್ನಲ್ಲಿ ಇದ್ದಾರೆ. ನಾವೆಲ್ಲರೂ ಕೈ ಜೋಡಿಸಿದ್ರೆ ನಾಳೆ ಒಳ್ಳೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. MLA Congress, minister Congress, ಸರ್ಕಾರ ಕಾಂಗ್ರೆಸ್, ಆ ಲೋಕಲ್ ಬಾಡಿನೂ ಕಾಂಗ್ರೆಸ್ ಆದ್ರೆ ಕೆಲಸ ಚೆನ್ನಾಗಿ ಆಗುತ್ತೆ, ಡೆವಲಪ್ಮೆಂಟ್ ಚೆನ್ನಾಗಿ ಆಗುತ್ತೆ. ಡೆವಲಪ್ಮೆಂಟ್ ಆದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ. ಅದು ಬಿಟ್ಟು ಈ ಎರಡು ದಾರಿ ಆಗ್ಬಿಟ್ರೆ ನಿಮ್ಗೆ ಗೊತ್ತು, ಎರಡು ದಾರಿ ಆದ್ರೆ ಇದು ಸರಿ ಅಂತ ನಾನು ಸಮಜಾಯಿಷಿ ಮಾಡ್ತಾ ಇಲ್ಲ, ಆದ್ರೆ ವಾಸ್ತವ ಏನು, ಎರಡು ದಾರಿ ಆದ್ರೆ ಏನೋ ತಂದೆ ತಾಯಿ ಜಗಳದಲ್ಲಿ ಕೂಸು ಬಡ ಆಯ್ತು ಅನ್ನೋ ಹಂಗೆ ನಾಳೆ ಆಗಬಾರದು ಅನ್ನೋದು ನನ್ನ ಆಶಯ. ಇಲ್ಲ ಅಂದ್ರೆ ಎತ್ತು ಏರಿಗೆಳಿತು, ಕೋಣ ನೀರ್ಗೆಳೀತು ಅಂದಂಗ ಆಗ್ಬಿಟ್ರೆ ಅಭಿವೃದ್ಧಿ ಕುಂಠಿತ ಆಗಬಾರದು, ಆಗಬಾರದು, ಆಗುತ್ತೆ ಅಂತಲ್ಲ, ಆಗಬಾರದು ಅನ್ನೋದು ನಮ್ಮ ಆಶಯ. ಅದಕ್ಕೆ ಆ ಗುರಿ ಈಡೇರ್ಬೇಕಾದ್ರೆ ನಾಳೆ ಒಳ್ಳೆ ಡೆವಲಪ್ಮೆಂಟ್ ಆಗ್ಬೇಕು. ಯಾಕಂದ್ರೆ ಬೆಳೀತಾ ಇದೆ. ನಾವು ವೇಮಗಲ್ ನರಸಾಪುರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡಿದ್ವಿ, ಅದು ಬಹಳ ಸಕ್ಸಸ್ಫುಲ್ ಆಗಿ ಆಯಿತು, ತುಂಬಾ ಇಂಡಸ್ಟ್ರಿಗಳು ಬಂದವು. ಆಮೇಲೆ ಸುದರ್ಶನ್ ಅವರು ಇಂಟ್ರೆಸ್ಟ್ ತಗೊಂಡು ಯಾಕೆ ವೇಮಗಲ್ಲಲ್ಲೂ ಮಾಡಬಾರ್ದು ಅಂತೇಳಿ ನಮಗೂ ಎಲ್ಲ ಮಾತಾಡಿ ನಾವೆಲ್ಲ ಸೇರಿ ವೇಮಗಲ್ಲಲ್ಲೂ ಅವರು ಇಂಟ್ರೆಸ್ಟ್ ತಗೊಂಡು ಇಂಡಸ್ಟ್ರಿಯಲ್ ಏರಿಯಾ ಆಯಿತು. ಈಗ ಫಸ್ಟ್ ಫೇಸು, ಸೆಕೆಂಡ್ ಫೇಸು ಭರ್ತಿಯಾಗಿ ಮೂರನೇ ಫೇಸು ನಡೀತಾ ಇದೆ. ಈಗ ಇದೆಲ್ಲ ನಾಳೆ ನಗರೀಕರಣ ಆಗ್ತಕ್ಕಂಥ ದಿಕ್ಕಿನಲ್ಲಿ ನಾವು ಹೋಗ್ತಾ ಇದ್ದೇವೆ. ಬರ್ತಾ ಬರ್ತಾ ಒಂದ್ ಕಡೆ ಏರ್ಪೋರ್ಟ್ ಇದೆ, ಈಗ ನೆಕ್ಸ್ಟ್ ಜಂಗಮಕೋಟೆ ಹತ್ರನೂ ಒಂದು ಇಂಡಸ್ಟ್ರಿಯಲ್ ಏರಿಯಾ ಮಾಡಬೇಕು ಅಂತ ಹೊರಟಿದ್ದಾರೆ. ಇದೆಲ್ಲ ಬೆಳವಣಿಗೆ ಆಗ್ತಾ ಇರುವಂತಹ ಪ್ರದೇಶ.
ನಾಳೆ ಇದೇ ಒಂದು ದೊಡ್ಡ ವಾಸ ಮಾಡ್ತಕ್ಕಂತಹ, ಕೆಲಸ ಮಾಡ್ತಕ್ಕಂತಹ ಪ್ರದೇಶ ಆಗಿ ಬೆಳೀತಾ ಇದೆ. ಈಗ ಇದಕ್ಕೆ ತಕ್ಕಾಗಿ ಡೆವಲಪ್ಮೆಂಟ್ ಆಗ್ಬೇಕಲ್ಲ. ಏನೋ ಒಂದು ಹಳ್ಳಿ ಲೆಕ್ಕಕ್ಕೆ ಇತ್ತು ಅಂದ್ರೆ ಸಾಲದಿಲ್ಲ. ನರಸಾಪುರ ಕುರುಗಲ್ಲು ಇದು ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಮುಂದೆ ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ವಿಷಯದ ಬಗ್ಗೆ ನಾವು ಮಾತಾಡುವಂತಹದ್ದು. ಹಾಗಾಗಿ ಇನ್ನಷ್ಟು ಡೆವಲಪ್ಮೆಂಟ್ ಏರಿಯಾ ಆಗ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದಿಂದ ಒಂದು ಪ್ರಣಾಳಿಕೆಯನ್ನೇ ತಯಾರು ಮಾಡಿದ್ದಾರೆ. ಅದು ಏನೇನು ಕೆಲಸಗಳು ಈ ಭಾಗದಲ್ಲಿ ಆಗ್ಬೇಕು ಅಂತ ಒಂದು ಪಟ್ಟಿಯನ್ನು ಕೂಡ ಮಾಡಿ ಇವತ್ತು ಆ ಪಟ್ಟಿಯನ್ನ ನಾವು ಅಧಿಕೃತವಾಗಿ ಇಲ್ಲಿ ಬಿಡುಗಡೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಮುಂದೆ ಏನೇನು ಕೆಲಸಗಳು ಇದಾವೆ ಅಂತ ಅದನ್ನ ಮಾನ್ಯ VR Sudarshan ಅವರು ಈಗಾಗಲೇ ಹೋಗಿ ಮುಖ್ಯಮಂತ್ರಿಗಳ ಕೈಗೂ ಕೂಡ ಕೊಟ್ಟು ಬಂದು ಈ ಕೆಲಸಗಳನ್ನ ಮಾಡಿ ಕೊಡಬೇಕು ಅಂತ ನಿಮ್ಮ ಪರವಾಗಿ ಅವರೆಲ್ಲರೂ ಸುದರ್ಶನ್ ಅವರು, ಮಂಜಣ್ಣವರು, ನಜೀರ್ ಅಹಮದ್ ಅವರು ಹೋಗಿ CM ಅವರಿಗೆ ಭೇಟಿ ಮಾಡಿ ನಮ್ಮ ವೇಮಗಲ್ಲು ಕುರುಗಲ್ ಅಭಿವೃದ್ಧಿಗೆ ಈ ಕೆಲಸಗಳನ್ನ ಮಾಡಿಕೊಡ್ಬೇಕು ಅಂತ ಒತ್ತಾಯ ಮಾಡಿ ಆ ಒಂದು ಪಟ್ಟಿಯನ್ನ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನನಗೂ ಇದರಲ್ಲಿ ಕೆಲವು ಜವಾಬ್ದಾರಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈ ಭಾಗದಲ್ಲಿ ಹಿಂದೆ ಏನು ಕೆಲವರಿಗೆಲ್ಲ ಹಕ್ಕುಪತ್ರ ಕೊಟ್ಟು, ಆದ್ರೆ ಹಕ್ಕುಪತ್ರ ಪ್ರಕಾರ ಅವೆಲ್ಲ ಈ ಪಕ್ಕಾ ಖಾತೆ ಆಗ್ಬೇಕಾಗಿತ್ತು. ಪಕ್ಕಾ ಖಾತೆ ಆಗಿಲ್ಲ, ಸುಮ್ಮನೆ ಬುಕ್ಕಲ್ಲಿ ಎಂಟ್ರಿ ಮಾಡಿ ಇಟ್ಟಿದ್ದಾರೆ. ಅದನ್ನ ಸರಿ ಮಾಡಿಕೊಡ್ಬೇಕು, ಅವರೆಲ್ಲರಿಗೂ ಪಕ್ಕಾ ದಾಖಲೆಗಳನ್ನ ಮಾಡಿಕೊಡ್ಬೇಕು ಅಂತ ನನಗೂ ಕೂಡ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಆ ರೀತಿಯಾದಂತ ಎಷ್ಟು ಪಕ್ಕಾ ಖಾತೆಗಳು ಇಲ್ಲದೆ ಇರುವಂತ ಆಸ್ತಿಗಳು, ಮನೆಗಳು ಇದ್ದಾವೆ, ಹಿಂದೆ ಆಗಿರುವಂತ ಮನೆಗಳು ಇನ್ಮೇಲೆ ಆಗೋಕಲ್ಲ. ಹಿಂದೆ ಗೋಮಾಳದಲ್ಲಿ ಕೆಲವರಿಗೆಲ್ಲ ನಮ್ಮ ತಂದೆಯವರಿದ್ದಾಗೋ ನಾನಿದ್ದಾಗೋ ಅವರಿಗೆ ಅಲ್ಲಿ ನಿವೇಶನಗಳನ್ನ ಕೊಟ್ಟಿದ್ದೇವೆ. ಆದ್ರೆ ಅವರಿಗೆ ಪಕ್ಕಾ ದಾಖಲೆಗಳು ಆಗಿಲ್ಲ, ಆದ್ರಿಂದ ಅವ್ರಿಗೆ ಏ ಖಾತಾ ಸಿಗುತ್ತಾ ಇಲ್ಲ. ಅವುಗಳಿಗೆ ಪಕ್ಕಾ ದಾಖಲೆಗಳನ್ನ ಮಾಡಿಕೊಡುವಂತ ಒಂದು ಜವಾಬ್ದಾರಿಯನ್ನ ನನ್ಗೆ ಕೊಟ್ಟಿದ್ದಾರೆ. ಅದನ್ನ ಖಂಡಿತವಾಗಿ ಅವರೆಲ್ಲರಿಗೂ ಪಕ್ಕಾ ದಾಖಲೆಗಳನ್ನ ನಾವು ಮಾಡಿ ಕೊಡ್ತೇವೆ. ಅದಕ್ಕೆ ಬೇಕಾದಂತಹ ಸೂಚನೆಯನ್ನ ನಾನು ಅಧಿಕಾರಿಗಳಿಗೆ ಕೊಟ್ಟು ಆ ತರ ಎಷ್ಟು ಇದಾವೆ ಅವರೆಲ್ಲರಿಗೂ ಕೂಡ ಮನೆಗಳಿಗೆ ಅವರಿಗೆ ನಾಳೆ ಯಾವುದು ಕೂಡ ಕಾನೂನಿನ ತೊಡಕು ಬರದ ಹಾಗೆ ನೆಮ್ಮದಿಯಾಗಿ ಬದುಕುವ ಹಾಗೆ ಅವರು ವಾಸ ಇರ್ತಕ್ಕಂಥ ಸೂರು, ಆ ಸೂರಿಗೆ ಒಂದು ಗ್ಯಾರಂಟಿ ಕೊಡುವಂತ ಕೆಲಸ ನಾನು ಕೂಡ ಕಂದಾಯ ಇಲಾಖೆಯಿಂದ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ, ಇನ್ನು ಉಳಿದಾಗೆ ಯಾಕೆಂದ್ರೆ ಈ ಮಣ್ಣಿನ ಋಣದಲ್ಲಿ ನಾನು ಬದುಕಿದ್ದೇನೆ, ನಮ್ಮ ಕುಟುಂಬನೂ ಕೂಡ ನೀವು ಸಾಕಿದ್ದೀರ. ಸೊ ಯಾವತ್ತಿದ್ರು ಎಲ್ಲೇ ಇದ್ರೂ ಕೂಡ ನಿಮ್ಮ ಜೊತೆಗೆ ನಾವು ಇದ್ದೇವೆ, ನಾವು ಸದಾ ಕಾಲ ನಿಮ್ ಜೊತೆಗೆ ಇದ್ದೇವೆ. ಯಾಕೆಂದ್ರೆ ನಾವು ಏನೋ ಒಂದು ಇವತ್ತು ಈ ತರ ಬಂದು ಇಲ್ಲಿ ನಿಂತಿದ್ದೇವೆ, ಎಲ್ಲೇ ಆಗ್ಲಿ ಇಲ್ಲೇ ನಿಂತಿರ್ಬೋದು, ಬೇರೆಲ್ಲೇ ನಿಂತಿರ್ಬೋದು, ನಮ್ಮನ್ನ ಕಾಲ್ ಮೇಲೆ ನಿಲ್ಲಿಸಿದಂತವ್ರು.
ನೀವು ಈ ಭಾಗದ ಜನ. ಹಾಗಾಗಿ ಅದನ್ನ ನಾವೆಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದ ಅಭಿವೃದ್ಧಿಗೆ ನಮ್ಮ ಮಂಜಣ್ಣ ಅವ್ರ ಜೊತೆಗೆ ಸುರೇಶ್ ಅವರಿದ್ದಾರೆ, ನಾನು ಇದ್ದೇನೆ, ಸುದರ್ಶನ್ ಅವರು, ಅನಿಲ್, ನಜೀರ್ ಅಹಮದ್ ಸಾಹೇಬರು, ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇದ್ದೇವೆ. ನೀವು ಈ ಚುನಾವಣೆಯಲ್ಲಿ ನಮ್ಮ 17 ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಕಾಂಗ್ರೆಸ್ ಮುನ್ಸಿಪಾಲಿಟಿಯನ್ನ ದಯವಿಟ್ಟು ಇಲ್ಲಿ ಸ್ಥಾಪಿಸಿ ಕೊಡಿ. ನಿಮಗೆ ಆಗ್ಬೇಕಾಗಿರೋ ಕೆಲಸ ಕಾರ್ಯಗಳಿಗೆ ನಾವು ನಿಮ್ಮ ಜೊತೆಗೆ ನಿಂತು ಮಾಡ್ತೇವೆ ಅಂತ ತಮ್ಮಲ್ಲಿ ಮನವಿ ಮಾಡಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೇನೆ. ನಾನು ಕೂಡ ಬೆಂಗಳೂರಿಗೆ ಹೋಗ್ಬೇಕಾಗಿರೋದ್ರಿಂದ ಈ ಸಭೆಯಿಂದ ಮುಂದಿನ ಕಾರ್ಯಕ್ರಮಕ್ಕೆ ತೆರಳೋದಿಕ್ಕೆ ತಾವು ಅವಕಾಶವನ್ನ ಮಾಡಿ ಕೊಡಬೇಕು ಅಂತ ಬೇಕು. ಹಾಗಂತೇಳಿ ಇವತ್ತು ನಮ್ಮ ಸರ್ಕಾರ ವೇಮಗಲ್ಲು ನರಸಾಪುರಕ್ಕೆ ಯೋಜನಾ ಪ್ರಾಧಿಕಾರವನ್ನು ಕೂಡ ಈಗ ಸುರೇಶ್ ಅವರು ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಪ್ಲಾನಿಂಗ್ ಅಥಾರಿಟಿ ಇದ್ರೆ ಕರೆಕ್ಟ್ ಆಗಿ ಡೆವಲಪ್ಮೆಂಟ್ ಆಗ್ತದೆ ಅಂತ. ಇಲ್ಲ ಅಂದ್ರೆ, ಪ್ಲಾನಿಂಗ್ ಅಥಾರಿಟಿ ಇಲ್ಲ ಅಂದ್ರೆ ಹುಚ್ಚುಚ್ಚಾಗಿ ಬೆಳೆದು ಬಿಟ್ರೆ, ಹುಚ್ಚುಚ್ಚಾಗಿ ಎಲ್ಲ ಬೆಳೆದು ಬಿಟ್ಟು ನಾಳೆ ಬಂದು ಎಲ್ಲ ಸರಿ ಮಾಡಿ ಅಂದ್ರೆ ಎಲ್ಲಿಂದ ಸಾಧ್ಯ? ಅದಕ್ಕೆ ಒಂದು ವ್ಯವಸ್ಥಿತವಾಗಿ ಡೆವಲಪ್ಮೆಂಟ್ ಆಗಬೇಕು ಅಂತೇಳಿ ಸರ್ಕಾರ ಈಗ ಪ್ಲಾನಿಂಗ್ ಅಥಾರಿಟಿಯನ್ನು ಕೂಡ ಸ್ಯಾಂಕ್ಷನ್ ಮಾಡಿದೆ ವೇಮಗಲ್ಲು ನರಸಾಪುರಕ್ಕೆ, ವ್ಯವಸ್ಥಿತ ಪ್ಲಾನ್ಡ್ ಡೆವಲಪ್ಮೆಂಟ್ ಆಗಬೇಕು ಅಂತೇಳಿ ಅಂತ. ಸೊ ಹಾಗಾಗಿ ಈ ಪ್ರದೇಶ ಏನಿದೆ, ಭವಿಷ್ಯದಲ್ಲಿ ಒಳ್ಳೆ ಬೆಳವಣಿಗೆ ಆಗುವಂತ ಪ್ರದೇಶ. ಇದನ್ನ ಅರ್ಥ ಮಾಡಿಕೊಂಡೆ ಇವತ್ತು ಸರ್ಕಾರ ಸುಮಾರು 3,200 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇವನಹಳ್ಳಿ ಹತ್ರ ಈಗ ಏನು ಹೈವೇ ಆಗಿದೆ ಹೊಸದು, ಅಂದ್ರೆ ಬಳ್ಳಾರಿ ರೋಡು ದೇವನಹಳ್ಳಿ STRR ಇಂದ ತಗೊಂಡು ಎಚ್ ಕ್ರಾಸ್ ಇಂದ ಮೇಲೆ ವೇಮಗಲ್ಲು, ನರಸಾಪುರ, ಮಾಲೂರು ಮೇಲೆ ಹೊಸೂರಿಗೆ ಹೋಗುವಂತ ಒಂದು ಹೊಸ ಹೈವೇ ಅನ್ನು ಕೂಡ ನಾವು ಸ್ಯಾಂಕ್ಷನ್ ಮಾಡಿ ಈಗ ಟೆಂಡರ್ ಆಗ್ತಾ ಇದೆ. ಸೊ ಇದರಿಂದ ಅದರಲ್ಲಿ ಕೋಲಾರ್ಗೂ ಲಿಂಕ್ ರೋಡ್ ಮಾಡಿದೆ, ವೇಮಗಲ್ಲಿಂದ ಕೋಲಾರ್ಗೆ ಲಿಂಕ್ ರೋಡ್ ಇದೆ, ಮಾಲೂರಿಂದ ಹೊಸಕೋಟೆಗೆ ಲಿಂಕ್ ರೋಡ್ ಇದೆ. ಸೊ ಇದೆಲ್ಲ ಆಗ್ಬಿಟ್ರೆ ನಾಳೆ ಈ ಪ್ರದೇಶ ಇನ್ನೂ ಕೂಡ ಬಹಳ ಹೆಚ್ಚು ಬಂಡವಾಳ ಇಲ್ಲಿಗೆ ಬರುತ್ತೆ, ಒಳ್ಳೊಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಯಾಕೆಂದ್ರೆ ಏರ್ಪೋರ್ಟ್ ರೋಡು, ಬಳ್ಳಾರಿ ರೋಡು ಇವೆರಡೂ ಜಂಕ್ಷನ್ ಇಂದ ಶುರುವಾಗ್ಬಿಟ್ರೆ ಅಲ್ಲಿಗೆ ಬಳ್ಳಾರಿ ರೋಡ್ಗೂ ಲಿಂಕ್ ಸಿಗ್ತದೆ. ಏರ್ಪೋರ್ಟ್ ರೋಡ್ STRR ಅಂತ ಇದೆಯಲ್ಲ, STRR ಅಂದ್ರೆ ದಾಬಸ್ಪೇಟೆ ಗೊತ್ತಾ ನಿಮ್ಗೆ? ತುಮಕೂರು ರೋಡಲ್ಲಿ ದಾಬಸ್ಪೇಟೆ ಇದೆ. ಅಲ್ಲಿಂದ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ಹೊಸೂರಿಗೆ ಲಿಂಕ್ ಆಗ್ತದೆ ಆ ರೋಡು. ಆ ರೋಡಿಂದ ಲಿಂಕ್ ತಗೊಂಡು ವೇಮಗಲ್ಗೆ, ಕೋಲಾರ್ಗೆ ಡೈರೆಕ್ಟ್ ಆಗಿ ಲಿಂಕ್ ಮಾಡಿ ನರಸಾಪುರ, ಮಾಲೂರು, ಆಮೇಲೆ ಮತ್ತೆ ಆ ರೋಡ್ಗೆ ಲಿಂಕ್ ಆಗೋದ್ರಿಂದ ಈ ಏರಿಯಾದಲ್ಲಿ ನಾಳೆ ಓಡಾಟ, ವ್ಯಾಪಾರ, ವಹಿವಾಟು ಎಲ್ಲದಕ್ಕೂ ಒಂದು ದೊಡ್ಡ ಅವಕಾಶ ಆಗುತ್ತೆ. 3,200 ಕೋಟಿ ರೂಪಾಯಿ ನಮ್ಮ ಸರ್ಕಾರ ಈ ಯೋಜನೆಗೆ ಸ್ಯಾಂಕ್ಷನ್.
ಮಾಡಿದೆ. ಸೊ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರೋವಾಗ ಈ ಮುನ್ಸಿಪಾಲಿಟಿ ಎಲೆಕ್ಷನ್ ಅಲ್ಲೂ ನೀವೆಲ್ಲ ಜನಗಳು ಈ ಡೆವಲಪ್ಮೆಂಟ್ ಜೊತೆಗೆ ಕೈ ಜೋಡಿಸಿದ್ರೆ ನಾಳೆ ಇನ್ನಷ್ಟು ಡೆವಲಪ್ಮೆಂಟ್ ಆಗುತ್ತೆ. ಆ ಕಾರಣಕ್ಕಾಗಿ ಎಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕು. ಎಲ್ಲರೂ ಕೈ ಜೋಡಿಸಿದ್ರೆ ಆಗೋ ಕೆಲಸ ಡಬಲ್ ಆಗ್ತದೆ. ಒಂದು ಕೈ ಈ ಕಡೆ, ಇನ್ನೊಂದು ಕೈ ಈ ಕಡೆ ಆದ್ರೆ ಆಗೋ ಕೆಲಸ ಅರ್ಧ ಆಗೋಗುತ್ತೆ. ರೂಪಾಯಿಗೆ ರೂಪಾಯಿ ಆಗಲ್ಲ, ನಾಲ್ಕಾಣೆಗೆ ಇಳಿದು ಬಿಡ್ತದೆ. ಅದೇ ಎಲ್ಲಾ ಕೈಗಳು ಜೋಡಿಸಿದ್ರೆ 1 ರೂಪಾಯಿ ಹೋಗಿ 2 ರೂಪಾಯಿ ಅಷ್ಟು ಕೆಲಸ ಆಗುತ್ತೆ. ಅದಾಗಬೇಕು ಅಂದ್ರೆ ತಾವೆಲ್ಲರೂ ಕೂಡ ಕಾಂಗ್ರೆಸ್
ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅತ್ಯಂತ ಜನಪ್ರಿಯ ಶಾಸಕರು ಕೊತ್ತೂರು ಮಂಜುನಾಥ್ ಅವರು, ಹಿರಿಯರು ಮತ್ತು ವಿಧಾನ ಪರಿಷತ್ ಸದಸ್ಯರು ಶ್ರೀ ನಜೀರ್ ಅಹಮದ್ ಸಾಹೇಬರು, ಮತ್ತೊಬ್ಬ ಹಿರಿಯರು ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕರು ಶ್ರೀಯುತ VR Sudarshan ಅವರು, ಆತ್ಮೀಯ ಸ್ನೇಹಿತರು ವಿಧಾನ ಪರಿಷತ್ ಸದಸ್ಯರು ಅನಿಲ್ ಕುಮಾರ್ ಅವರು, ಲೋಕಸಭೆಯಲ್ಲಿ ನಮ್ಮ ಅಭ್ಯರ್ಥಿಗಳಾಗಿದ್ದಂಥವರು ನಮ್ಮ ಆತ್ಮೀಯ ಸ್ನೇಹಿತರು ಗೌತಮ್ ಅವರು, ಅದರ ಜೊತೆಗೆ ವೇದಿಕೆ ಮೇಲೆ ತುಂಬ ಎಲ್ಲ ಮುಖಂಡರು ಕೂಡ ಉಪಸ್ಥಿತರಿದ್ದಾರೆ. ಅನೇಕ ಚುನಾಯಿತ ಸಂಸ್ಥೆಗಳ ಪ್ರತಿನಿಧಿಗಳಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಂದ ಹಿಡಿದು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ವೇದಿಕೆ ಮೇಲೆ ಕೆಳಗಡೆ ತಾವೆಲ್ಲರೂ ಕೂಡ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ಉತ್ಸಾಹದಿಂದ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ವೇದಿಕೆ ಮೇಲೆ ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ 17 ಅಭ್ಯರ್ಥಿಗಳು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರೆಲ್ಲರೂ ನಿಮ್ಮ ಮೇಲೆ ಭರವಸೆ ಇಟ್ಟು ಅವರು ಉತ್ಸಾಹದಿಂದ ಈ ಚುನಾವಣೆಗೆ ಕಣಕ್ಕೆ ಧುಮುಕಿದ್ದಾರೆ. ಅವರ ಭವಿಷ್ಯ ನಿಮ್ಮೆಲ್ಲರ ಕೈಯಲ್ಲಿ ಇದೆ. ಇಷ್ಟೊಂದು ಉತ್ಸಾಹದಿಂದ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದು ನೋಡಿದಾಗ ಖಂಡಿತ ಈ ಬಾರಿ ವೇಮಗಲ್ಲು ಕುರುಗಲ್ಲು ಪಟ್ಟಣ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ಗೆ ಗೆಲುವು ತಂದು ಕೊಟ್ಟೇ ಕೊಡ್ತೀರಾ ನೀವೆಲ್ಲ ಅನ್ನುವಂಥದ್ದು ನನ್ನ ಭರವಸೆ. ವೇಮಗಲ್ಲು ಇದು ಪಟ್ಟಣ ಪಂಚಾಯಿತಿ ಆಗ್ಬೇಕು ಅಂತೇಳಿ ಬಹಳ ಆಸಕ್ತಿ ತಗೊಂಡಂತವರು ಮಾನ್ಯ ಸುದರ್ಶನ್ ರವರು. ಅವರಿಗೆ ಇದನ್ನ ಪಟ್ಟಣ ಪಂಚಾಯಿತಿಯಾಗಿ ಮಾಡಲೇಬೇಕು ಅಂತೇಳಿ ಹೆಜ್ಜೆ ಇಟ್ಟು ನಂತರ ಕೆಲವು ಕಾನೂನು ತೊಡಕುಗಳು ಬಂದು ಅದು ಬಹಳ ಸಮಯ ತೆಗೆದುಕೊಂಡು ಕೊನೆಗೆ ಇವತ್ತು ಎಲ್ಲ ಅಂತಿಮ ರೂಪ ಬಂದು ಈಗ ಚುನಾವಣೆ ಮಾಡಿ ಚುನಾಯಿತ ಕೌನ್ಸಿಲರ್ಸ್ ಅನ್ನ ಎಲೆಕ್ಟ್ ಮಾಡುವಂತ ಒಂದು ಘಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ. ಯಾವುದೇ ಆಗಲಿ ಲೋಕಲ್ ಬಾಡಿಯಲ್ಲಿ ಎಲೆಕ್ಷನ್ ಆಗ್ಲೇಬೇಕು ಟೈಮ್ ಟು ಟೈಮ್ಗೆ. ಅದು ಪಂಚಾಯತಿ ಇರಲಿ ಅಥವಾ ಮುನ್ಸಿಪಾಲಿಟಿ ಇರಲಿ, ಟೈಮ್ ಟು ಟೈಮ್ ಎಲೆಕ್ಷನ್ ಆಗ್ತಾ ಬರಬೇಕಾಗಿತ್ತು. ಇಲ್ಲಿ ಸ್ವಲ್ಪ ಟೆಕ್ನಿಕಲ್ ಕಾರಣದಿಂದ ವಿಳಂಬ ಆಗಿದೆ. ಈಗ ಪರವಾಗಿಲ್ಲ, ಈಗ ಒಳ್ಳೆ ಮುಹೂರ್ತ ಕೂಡಿ ಬಂದಿದೆ. ಒಟ್ಟಾರೆ ಅದಕ್ಕೂ ಅನ್ವಯಿಸುತ್ತೆ. ಯಾರು ನಾವು ಇಷ್ಟೊತ್ತಿಗೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗ್ಬೇಕಾಗಿತ್ತು, ಮಾಡಕ್ಕಾಗಿಲ್ಲ. ಈಗಲೂ ಕೂಡ ನಾವು ಮಾಡೇ ಮಾಡ್ತೇವೆ ಅನ್ನೋದ್ರಲ್ಲಿ ಸ್ಪಷ್ಟತೆ ಇದೆ. ಆದ್ರೆ ಇಷ್ಟೊಂದು ವಿಳಂಬ ಆಗಬಾರ್ದಾಗಿತ್ತು. ಯಾರೇ ನಮ್ಮಿಂದಾನೇ ಆಗಲಿ ಮತ್ತೊಬ್ಬರಿಂದಾನೇ ಆಗಲಿ, ಇದು ಟೈಮ್ ಟು ಟೈಮ್ ಎಲೆಕ್ಷನ್ಗಳು ಆಗ್ತಾ ಇರಬೇಕು ಲೋಕಲ್ ಬಾಡಿಗೆ.